ಅಜ್ಜಿ, ಈ ಗೋರಂಟಿ ಮದುಮಗನ್ ಮನೆಯಿಂದ ಬಂದಿದೆ.
ಹೌದಾ? ಹಾಗಾದ್ರೆ ಮದುಮಗಳ ಕೈಗೆ ಹಚ್ಬಿಡು. ಒಳ್ಳೆ ಕೆಲ್ಸಕ್ಕೆ ತಡ ಯಾಕೆ?
ಹಾ ಹಾ ಬನ್ನಿ ಬನ್ನಿ. ಅಕ್ಕನ ಕೈಗೆ ಎಷ್ಟು ಸುಂದರವಾಗಿ ಹಾಕೋಣ ಅಂದ್ರೆ ಬಾವ ಅಕ್ಕನ ಕೈಗಳನ್ನೇ ನೋಡ್ತಿರ್ಬೇಕು.
ಹಾಗಾದ್ರೆ ಮುಖ ನೋಡಕ್ಕಾಗಲ್ವಾ?
ಅಯ್ಯೋ, ಮುಖ ನೋಡ್ತಾನೆ ಇರ್ತಾರೆ, ಆದ್ರೆ ನೋಡ್ತಾ ನೋಡ್ತಾ ಹಾಗೆ ಸೋತ್ ಹೋಗ್ತಾರೆ. ಕೊಡು ಅಜ್ಜಿ. ಬಾ ಅಕ್ಕ.
ಮೊದಲನೇ ಅಕ್ಷರ ಯಾವ ರೀತಿ ಬರಿತೀನಿ ಅಂದ್ರೆ ಬಾವ ಹುಡುಕ್ತಾ ಹುಡುಕ್ತಾ ಸುಸ್ತಾಗ್ಬಿಡ್ಬೇಕು.
ನೀನೇನ್ ಅನ್ಕೊಂಡೆ ಶ್ರದ್ಧಾ, ಅಕ್ಕ ಬಾವನ್ಗೆ ಕಷ್ಟನೇ ಕೊಡಲ್ಲ. ಅಕ್ಕ ಅವ್ರನ್ನ ಎಷ್ಟು ಇಷ್ಟ ಪಡ್ತಾಳೆ ಅಂದ್ರೆ ಇವಳೇ ಅವ್ರಿಗೆ ಹೇಳ್ತಾಳೆ. ಅದೇನು ಅಂದ್ರೆ ನನ್ ಕೈಯಲ್ಲಿ ನಿಮ್ ಹೆಸರು ಕಾಣೋ ತರ, ಎದೆಯಲ್ಲಿ ನಿಮ್ಮನ್ನೇ ಕಾಣೋ ತರ ಬರ್ದ್ಕೊಂಡಿದೀನಿ ಅಂತ ಹೇಳ್ತಾಳೆ.
ಅಯ್ಯೋ, ಈ ವಾತಾವರಣ ಇದ್ದಕ್ಕಿದ್ದಾಗೆ ಹೇಗ್ ಬದಲಾಯ್ತು? ಈ ಬಿರುಗಾಳಿ ಎಲ್ಲಿಂದ ಬಂತು?
ನಾನು ಅಮ್ಮನ್ನ ಇಲ್ಲಿಂದ ಬೇಗ ಕರ್ಕೊಂಡು ಹೋಗ್ತೀನಿ. ಅಧಿರಾಜನ ಕಣ್ಣಿಗೆ ಕತ್ಲಲ್ಲಿ ಏನೂ ಕಾಣಿಸೋದಿಲ್ಲ. ನಾನೊಂದು ಬಾವುಲಿ, ಕತ್ಲಲ್ಲಿ ಕೂಡ ನನಗೆಲ್ಲ ಸರಿಯಾಗಿ ಕಾಣತ್ತೆ.
ಈ ಬಿರುಗಾಳಿ ಮತ್ತೇನೋ ನನಗೆ ನೆನಪಿಸ್ತಾ ಇದೆ. ಇಪ್ಪತ್ತೊಂದು ವರ್ಷದಲ್ಲಿ ಈ ತರ ಬಿರುಗಾಳಿ ಯಾವತ್ತೂ ಬಂದಿಲ್ಲ. ಮತ್ತೆ ಈ ಬಿರುಗಾಳಿ ಅವತ್ತಿನ ರಾತ್ರಿ ಬಿರುಗಾಳಿನ ನೆನಪಿಸ್ತಾ ಇದೆ, ಯಾವ ರಾತ್ರಿ ಸುನಯನನ ಜನ್ಮ ಆಗಿತ್ತು. ಹಾ, ತಾರಾಪುಟಿ, ಸುನಯನ ಕರ್ಕೊಂಡು ಒಳಗಡೆ ಹೋಗು.
ಸರಿ ಅಜ್ಜಿ. ಈ ವಾತಾವರಣ ಇದ್ದಕ್ಕಿದ್ದ ಹಾಗೆ ಯಾಕೆ ಹೀಗಾಯ್ತು?
ಅಮ್ಮ ತಾಯಿ ಚಾಮುಂಡೇಶ್ವರಿ, ನನ್ನ ಮನ್ಸಿಗೆ ಯಾಕೋ ಗಾಬರಿ ಆಗ್ತಾ ಇದೆ. ನನ್ನ ಕೈಲಿ ಏನು ಮಾಡಕ್ಕಾಗಲ್ಲಮ್ಮ, ಎಲ್ಲ ನಿನ್ ಕೈಲಿದೆ ತಾಯಿ, ಇದೆಲ್ಲ ನಿನ್ ಕೈಲಿದೆ. ಕಾಪಾಡಮ್ಮ, ನಮ್ಮನ್ನು ಕಾಪಾಡು ತಾಯಿ, ನಮ್ಮನ್ನು ಕಾಪಾಡು.
ಅಮ್ಮ, ನೀವು ಹೇಗಿದ್ದೀರಾ? ಏನೂ ಆಗಿಲ್ವಲ್ಲ?
ಹಾ, ಇವಾಗ ಪರವಾಗಿಲ್ಲ. ನೀನೊಬ್ನೇ ಈ ಚಿಕ್ಕಮ್ಮನ ಬಗ್ಗೆ ಕಾಳಜಿ ತೋರಿಸೋದು. ಒಂದು ವೇಳೆ ನೀ ನನ್ನ ಸೇವೆ ಇಷ್ಟು ವರ್ಷ ಮಾಡಿಲ್ಲ ಅಂದಿದ್ರೆ ಇವತ್ತೇ ನಿನ್ನ ಕೊನೆಯ ದಿನ ಆಗಿರ್ತಿತ್ತು.
ನನ್ನ ನನ್ನಿಂದ ತಪ್ಪಾಗ್ಬಿಡ್ತಾ, ಕ್ಷಮಿಸ್ಬಿಡು ಚಂದ್ರಲೇಖ, ಕ್ಷಮಿಸ್ಬಿಡು.
ಗೊತ್ತಿದೆ ಅಲ್ವಾ, ಈ ಕುಂಕುಮ ನನಗೆ ವಿಷಕ್ಕಿಂತ ಹೆಚ್ಚು ಅಪಾಯಕಾರಿ ಅಂತ. ಈ ಕೆಂಪು ಕುಂಕುಮ ನನ್ನನ್ನ ಸುಡುತ್ತೆ, ನನ್ನ ಶಕ್ತಿ ಹೀರ್ಕೊಂಡು ಶಕ್ತಿಹೀನನಾಗಿಸುತ್ತೆ, ನನ್ನ ವಾಸ್ತವಿಕ ರೂಪ ತರುತ್ತೆ ಎಲ್ಲರೆದ್ರು. ಒಂದ್ ವೇಳೆ ನನ್ನ ಅಧಿರಾಜನ ಮುಂದೆ ನನ್ನ ವಾಸ್ತವಿಕ ರೂಪ ಬಂದು ಬಿಟ್ಟಿದ್ರೆ ಆಗ ಏನಾಗ್ತಿತ್ತು? ಮಾಟಗಾತಿ.
ಇನ್ನೊಂದ್ಸರಿ ಹೀಗಾಗಲ್ಲ ಮಹಾರಾಣಿ, ಅಮ್ಮನ್ನ ಕ್ಷಮಿಸ್ಬಿಡಿ, ದಯವಿಟ್ಟು ಕ್ಷಮಿಸ್ಬಿಡಿ.
ಹಾಂ ಅಮ್ಮ, ಬಿಟ್ಬಿಡಿ ಅವ್ರನ್ನ. ಈಗ ಅಧಿರಾಜ್ ನಿಮ್ಮನ್ನು ನೋಡೋಕೆ ಬರ್ತಿರ್ಬೋದು. ನಾನು ನೋಡಿದ್ದೆ ಅವನನ್ನು. ನೀವು ಯಾವುದೋ ತೊಂದರೆಲಿದ್ದೀರಾ ಅಂತ ಅವನಿಗೆ ಗೊತ್ತಾಗಿದೆ ಅನ್ಸುತ್ತೆ.
ಅಮ್ಮ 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 ಅಮ್ಮ
ವಿಚಿತ್ರ ಅಲ್ವಾ, ವಾತಾವರಣ ಎಷ್ಟು ಬದಲಾಗೋಯ್ತು, ಪ್ರಳಯನೇ ಆಗೋ ಥರ ಇತ್ತು. ನನಗ್ ಬುದ್ಧಿ ಬಂದಾಗ್ಲಿಂದ ಇದುವರೆಗೂ ಈ ಥರ ಕತ್ಲಾಗಿರೋದ್ನ ನಾನು ಯಾವತ್ತೂ ನೋಡೇ ಇಲ್ಲ. ಮತ್ತೆ ಈಗ ನೋಡಿ ವಾತಾವರಣ ಹೇಗ್ ಬದಲಾಯ್ತು ಅಂತ.
ಅಜ್ಜಿ, ನೀವು ಹುಷಾರಾಗಿದ್ದೀರಾ ಅಲ್ವಾ? ಏನ್ ಯೋಚಿಸ್ತಿದ್ದೀರಾ? ಹೀಗಾಗತ್ತೆ ಅಂತ ನಮ್ಗೇನ್ ಗೊತ್ತಿತ್ತಾ? ಬಿರ್ಗಾಳಿ ಬಂತು ಹೋಯ್ತು, ನಿಮಗ್ ಚಿಂತೆ ಶುರುವಾಯ್ತು ಅಲ್ವಾ?
ನನಗೇನು ನನಗೇನು ಆಗಿಲ್ಲಮ್ಮ, ನಾನು ಹುಷಾರಾಗಿದ್ದೀನಿ.
ಅಕ್ಕ, ಏನಿದು? ನಿನ್ ಕೈ ಮೇಲೆ ಭಾವನ್ ಮೊದಲನೇ ಅಕ್ಷರ ಬರ್ದಿದ್ವಿ, ಏನಾಯ್ತು?
ಕಣ್ಣೊರ್ಸ್ಕೊಳ್ಳುವಾಗ ಅದು ಹೋಗ್ಬಿಟ್ಟಿದೆ ಅನ್ಸುತ್ತೆ.
ಇದೇನಾದ್ರೂ ಅಪಶಕನ ಅಲ್ಲ ತಾನೆ?
ಅಮ್ಮ, ನೀವು ಚೆನ್ನಾಗಿದ್ದೀರಲ್ವಾ?
ಹೌದು, ನಾನು ಹುಷಾರಾಗೇ ಇದ್ದೀನಿ. ಮತ್ತೆ ಸಂತೋಷ ಕೂಡ. ನನ್ನ ಒಬ್ಬನೇ ಒಬ್ಬ ಮುದ್ದಿನ ಮಗನ ಮದುವೆ ಆಗ್ತಾ ಇದೆ.
ನಾನು ನಿಮ್ಮನ್ನು ನೋಡಿದಾಗ ನೀವು ನಡುಗ್ತಾ ಇದ್ರಲ್ಲಮ್ಮ, ನಿಮ್ಮ ಮುಖ ಕಪ್ಪಗಾಗ್ತಾ ಇತ್ತು. ಏನಾಗಿದೆ ಅಂತ ನೋಡೋದ್ರೊಳಗಡೆ ಜೋರಾಗಿ ಗಾಳಿ ಬಂತು, ನೀವು ಒಳಗಡೆ ಬಂದ್ಬಿಟ್ರಿ. ಕತ್ಲು ಆವರಿಸ್ಕೊಂಡಿತ್ತು. ಆ ಕತ್ಲಲ್ಲಿ ನೀವು ಎಲ್ಲಿದ್ದೀರಂತ ನಂಗೆ ಗೊತ್ತೇ ಆಗ್ಲಿಲ್ಲ.
ಓ ಅದಾ, ನನಗೆ ಸ್ವಲ್ಪ ಆಯಾಸ ಆಗಿತ್ತು.
ಹಾ
ಅದು ಮದುವೆ ತಯಾರಿ ಎಲ್ಲ ಮಾಡ್ತಾ ಇದ್ನಲ್ವಾ, ಆಮೇಲೆ ಆ ಬಿರುಗಾಳಿ ಬೇರೆ ಬಂದ್ಬಿಡ್ತಲ್ವಾ, ಅದಕ್ಕೆ ಭಯ ಆಗಿ ನಾನು ಕೋಣೆಗೆ ಓಡ್ ಬಂದೆ. ನನಗನಿಸ್ತು ನೀವು ನನ್ನ ಜೊತೆ ಬಂದ್ರಿ ಅಂತ. ಏನು ಕಾಣಿಸ್ತಾ ಇರ್ಲಿಲ್ವಲ್ಲ.
ಹೌದಮ್ಮ.
ಆ ಅಂದಹಾಗೆ ನೀವು ಬಂದ್ರಲ್ವಾ, ನಿಮ್ಮ ಮದುವೆ ಬೇರೆ, ಅದಕ್ಕೆ ಎಲ್ಲಾ ತಯಾರಿನೂ ಇವತ್ತೇ ಮಾಡಬೇಕು ಅಲ್ವಾ ಸ್ವರಾಜ್?
ಅಯ್ಯೋ ಅಮ್ಮ, ನಾನು ಬಂದಿದ್ದೀನಲ್ಲ, ನಿಮ್ಗೆ ಯಾಕೆ ಚಿಂತೆ? ಇವರಿಬ್ಬರ ಮದುವೆಲಿ ಯಾವ ಕೊರತೆನೂ ಆಗಕ್ ಬಿಡಲ್ಲ. ಹೇಗ್ ಮದುವೆ ನಡೆಯುತ್ತೆ ಅಂದ್ರೆ ನಾವ್ಯಾರು ಕೂಡ ಅದನ್ನ ಮರೆಯಲ್ಲ.
ಹಾಗಿದ್ರೆ ಕೇಳಿ, ಅಧಿರಾಜನ ಮದುವೆ ಅವನ ಇಚ್ಛೆಯಂತೆ ಸಾಧಾರಣವಾಗಿ ನಡೆಯುತ್ತೆ. ತುಂಬಾ ಕಡಿಮೆ ಜನಕ್ಕೆ ಆಮಂತ್ರಣ ಕೊಡ್ತೀವಿ. ಇಡೀ ಅರಮನೆಯನ್ನ ಸ್ವರ್ಗದಂತೆ ಅಲಂಕರಿಸ್ಬೇಕು. ಲಕ್ಷಾಂತರ ದೀಪಗಳಿಂದ ಅರಮನೆಯನ್ನ ಬೆಳಗಿಸ್ಬೇಕು. ಈ ದಿನಕ್ಕೋಸ್ಕರ ನಾನು ಎಷ್ಟೋ ವರ್ಷಗಳಿಂದ ಕಾಯ್ತಾ ಇದ್ದೆ. ನಮ್ಮ ಇಪ್ಪತ್ತೊಂದು ವರ್ಷದ ತಪಸ್ಸು.
ಹಾ ಅಮ್ಮ, ಊಟದ ವ್ಯವಸ್ಥೆ?
ನಿನ್ನ ಧ್ಯಾನ ಯಾವಾಗ್ಲೂ ಭೋಜನದ ಮೇಲೆ ಇರುತ್ತೆ ಸ್ವರಾಜ್. ಇವಾಗ ಮದುವೆ ಅಧಿರಾಜ್ದಲ್ವಾ, ಅದಕ್ಕೆ ವಿವಾಹದಲ್ಲಿ ಅವನ ಇಚ್ಛೆಯ ಭೋಜನವನ್ನೇ ತಯಾರಿಸ್ಬೇಕು.
ಅಮ್ಮ, ನಾನು ಬರ್ತೀನಿ.
ನೀವು ಬಂದಿದ್ದು ಒಳ್ಳೇದೇ ಆಯ್ತು.
ನಾಳೆನೆ ಮದ್ವೆ ಅಲ್ವಾ, ನಾವು ಸೊಸೆಗೆ ಉಡುಗೊರೆ ಕೊಡೋಣ ಅಂತ ಬಂದ್ವಿ.
ನಮ್ಮಮ್ಮನ ಆಸೆಯಂತೆ ನಮ್ಮನೆ ಸೊಸೆ ಮದುವೆ ಶಾಸ್ತ್ರದ ಬಟ್ಟೆ ಮತ್ತೆ ಒಡವೆನ ಹಾಕ್ಕೊಂಡೇ ನಮ್ಮ ಮನೆಗೆ ಬರಬೇಕು ಅಂತಿದ್ದಾರೆ.
ತುಂಬಾ ಚೆನ್ನಾಗಿದೆ. ಆದ್ರೆ ನಿಮ್ಮಲ್ಲಿ ನಂದೊಂದು ಕೋರಿಕೆ ಇದೆ. ನಾನು ಮದ್ವೆ ದಿನ ನನ್ನ ತಾಯಿ ಅವ್ರ ಮದ್ವೆಗೆ ಉಟ್ಕೊಂಡಿದ್ದ ಸೀರೆನ ಉಟ್ಕೊಂಡು ಬರಬಹುದಾ? ಆ ಸೀರೆ ನನ್ನ ತಾಯಿ ನೆನಪು. ಅದನ್ನ ನಾನು ಉಟ್ಕೊಂಡ್ರೆ ನನ್ನ ತಾಯಿ ನನ್ನ ಜೊತೆ ಇದ್ದಾರೆ ಅನ್ಸುತ್ತೆ.
ಅಯ್ಯೋ, ಇದೇನು ತುಂಬ ಚಿಕ್ಕ ವಿಷಯ ಅಷ್ಟೇ. ಮತ್ತೆ ನನ್ನ ಪ್ರಕಾರ ನಮ್ಮಮ್ಮಂಗೆ ಇದರಿಂದ ಏನೂ ತೊಂದರೆ ಆಗಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು. ನಿಮಗೆ ಏನಿಷ್ಟನೋ ಅದನ್ನೇ ಹಾಕ್ಕೊಳ್ಳಿ.
ಹ್ಮ್.
ಅದು ಅಜ್ಜಿ, ನಾವೀಗ ಹೊರಡ್ತೀವಿ.
ಅಕ್ಕ, ಭಾವನ್ ನೋಡಿದ್ರೆ ಮದ್ವೆಗ್ ಮುಂಚೆನೆ ಹೆಂಡತಿ ಗುಲಾಮ್ ಆಗ್ಬಿಟ್ಟಿದ್ದಾರೆ. ನೋಡ್ದ್ಯಾ ನಿನ್ ಎಲ್ಲಾ ಮಾತನ್ನು ಹೇಗ್ ಒಪ್ಕೋತಿದ್ದಾರೆ ಅಂತ? ಅತ್ತೆ ಮನೆಗ್ ಹೋದ್ಮೇಲೆ ನಿಂದೇ ರಾಜ್ಯಭಾರ, ನಿಂದೆ.
ಅಯ್ಯೋ ಅಮ್ಮ, ಅಮ್ಮ ನನ್ಗೆ ಯಾಕೆ ಹೊಡಿತಿದ್ರಮ್ಮ? ನಾನು ಏನ್ ಮಾಡ್ದೆ ಅಮ್ಮ? ನಾನೇನ್ ಮಾಡ್ದೆ ಅಮ್ಮ?
ಎಷ್ಟು ಧೈರ್ಯ ನಿನಗೆ, ನನ್ ಮಾತನ್ನೇ ಮೀರ್ತೀಯ? ಹಾ, ಮಂದ ಬುದ್ಧಿಯಿಂದ ಹುಡ್ತವ್ ನೀನು. ನಿನ್ ತಲೆಗೆ ಬುದ್ಧಿ ತುಂಬಿದವಳು ನಾನು. ಈಗ ನೀನು ನನ್ ಮೀರ್ಸಿ ನೀನೇ ಮಾತಾಡ್ತೀಯ?
ಅಮ್ಮ, ನಾನು ಬರೀ ಅವ್ರ ಮನಸ್ಸು ಗೆಲ್ಲೋದಕ್ಕೆ ಪ್ರಯತ್ನ ಮಾಡ್ತಿದ್ದೆ ಅಷ್ಟೇ. ಅಂದ್ರೆ ಅವ್ರಿಗೆ ನಮ್ಮ ಮೇಲೆ ಅನುಮಾನ ಬರ್ದೇ ಇರ್ಲಿ ಅಂತಮ್ಮ.
ಅಮ್ಮ, ಇವತ್ತು ನೀನು ಇರ್ಬೇಕಾಗಿತ್ತು. ನಿನ್ ಮಗಳು ಎಷ್ಟು ಖುಷಿಯಾಗಿದ್ದಾಳೆ ಇವತ್ತು. ಎಷ್ಟು ಒಳ್ಳೆ ಹುಡುಗ ಸಿಕ್ಕಿದ್ದ ನಿನ್ ಮಗಳಿಗೆ. ಹೆಣ್ಮಕ್ಳಿಗೆ ಹೇಗ್ ಮರ್ಯಾದೆ ಕೊಡ್ಬೇಕು, ಹೇಗ್ ಬೆಲೆ ಕೊಡ್ಬೇಕು ಅಂತ ಗೊತ್ತಿದೆ. ನಿನ್ ಮಗಳಿಗೆ ಎಂಥ ಹುಡುಗ ಸಿಗ್ಬೇಕು ಅಂತ ಆಸೆ ಇತ್ತು. ಅವ್ರು ಅದೇ ಥರ ಇದ್ದಾರಮ್ಮ.
ಅಮ್ಮ ಅಮ್ಮ ಅಮ್ಮ, ನನ್ನ ಪ್ರೀತಿಯ ಅಮ್ಮ. ಅಮ್ಮ, ನೀವು ನೋಡಿದ್ರಲ್ಲ, ನಾನು ನಿಮ್ಮ ಮಾತನ್ನ ತಿರಸ್ಕರಿಸ್ದೆ. ಆ ನಿಮ್ಮ ಮಾತನ್ನ ಯಾವುದು ಕೇಳಿಲ್ಲ ಅಮ್ಮ ನಾನು. ಆದ್ರೆ ನಿಮಗೊಂದು ಗೊತ್ತಾಗ್ಲಿಲ್ಲ, ನಿಮ್ ಮಾತನ್ನ ತಿರಸ್ಕರಿಸಿದ ಮೇಲೆ ಸುನೇನಾಗೆ ನಮ್ಮೇಲಿರೋ ನಂಬಿಕೆ ಎಷ್ಟು ಹೆಚ್ಚಾಗಿದೆ ಗೊತ್ತೇನಮ್ಮ?
ನಿಲ್ಸು, ನೀನ್ ನಗೋದನ್ನ ನಿಲ್ಸು ಮೊದ್ಲು. ತುಂಬಾ ಕೊಚ್ಕೋಬೇಡ. ಇನ್ನು ನಾವು ಮಾಡ್ಬೇಕಾಗಿರೋ ಕೆಲ್ಸ ಬಾಕಿ ಇದೆ. ಮುಖ ಯಾಕೆ ಈ ತರ ಹಿಂಗು ತಿಂದ್ ಮಂಗ್ನಂಗ್ ಮಾಡ್ಕೊಂಡಿದ್ಯಾ? ನಡಿ, ಖುಷಿಯಾಗಿರು. ಒಂದಿನನಾದ್ರೂ ಅವಳು ನಿನಗೆ ಹೆಂಡತಿಯಾಗಿರ್ತಾಳಲ್ಲ.
ಅಯ್ಯೋ ಅಮ್ಮ, ಬರೀ ಒಂದಿನಕ್ಕ? ಅಮ್ಮ ಅಮ್ಮ, ಸುನೇನಾ ನಂಗೆ ತುಂಬಾ ಇಷ್ಟ ಆಗಿದ್ದಾಳೆ.
ಅದಕ್ಕೆ
ಕಡೆ ಪಕ್ಷ ಒಂದ್ ವಾರಕ್ಕಾದ್ರೂ.
ಏನ್ ಒಂದ್ ವಾರಕ್ ಬೇಕಾ ನಿನಗವಳು?
ಅಮ್ಮ,
ಅವ್ರಿಗೇನ್ ಉತ್ತರ ಕೊಡ್ತೀಯಾ?
ಆ ದುರಹಂಕಾರಿ ಬಾಣದ ಮೇಲಿರೋ ಈ ಚಿಹ್ನೆ ಅಜ್ಜಿ ಪತ್ರದ ಮೇಲೂ ಇದೆಯಲ್ಲ, ಅಷ್ಟಕ್ಕೂ ಇದು ಎಂಥ ಚಿಹ್ನೆ? ಈ ಪತ್ರ ಓದಿದ್ರೆ ನನ್ಗೆ ಅರ್ಥ ಆಗತ್ತೆ ಅನ್ಸುತ್ತೆ. ಆದ್ರೆ ಈ ಪತ್ರದಲ್ಲಂಥದ್ದೇನಿದೆ? ಅಜ್ಜಿ ಇಷ್ಟು ಹುಷಾರಾಗಿ ಎತ್ತಿಟ್ಟಿದಾರಲ್ಲ, ಈಗಲೇ ನೋಡ್ತೀನಿ. ಆ ಚಾಮುಂಡಿ ತಾಯಿ ನನ್ನ ಜೊತೆ ಇರೋವರೆಗೂ ನನ್ನ ಯಾರು ಏನು ಮಾಡೋಕ್ಕಾಗಲ್ಲ. ನೀನು ಎಷ್ಟು ಪ್ರಯತ್ನ ಮಾಡಿದೆ, ಆದ್ರೂ ನಾನು ಕ್ಷಮೆ ಕೇಳಲಿಲ್ಲ. ನಾನು ತಲೆ ಬಾಗ್ತೀನಿ ಅಂತ ನೀನ್ ಖುಷಿ ಪಟ್ಟೆ ಅನ್ಸುತ್ತೆ, ಅತ್ತು ಗೋಳಾಡ್ತೀನಿ ಅನ್ನಿಸ್ತಾ? ನಿನ್ ಪ್ರಾಣ ಉಳ್ಸೋಕ್ ಬಂದ ಒಂದು ಅಮಾಯಕ ಹುಡುಗಿಗೆ ನನ್ ಮನೆಗೆ ಬಂದು ನನ್ ಬಾಯಿ ಮುಚ್ಚೋದಕ್ ನೋಡ್ತಿದ್ಯಾ? ಎಂತ ಮನುಷ್ಯ ನೀನು! ಇಲ್ಲ, ನೀನು ಮನುಷ್ಯ ಅನ್ನಿಸ್ಕೊಳ್ಳೋದಕ್ಕೆ ಲಾಯಕ್ಕಿಲ್ಲ.
ನಾಳೆ ನಮ್ಮ ಮದುವೆ ಆಗುತ್ತೆ. ಮದುವೆ ಆದ್ಮೇಲೆ ನೀವು ಅವಳನ್ನ ನಿಮ್ ಜೊತೆ ಕರ್ಕೊಂಡು ಹೋಗ್ಬೋದು.
ಇಲ್ಲೇನ್ ಮಾಡ್ತಿದ್ಯಾ ನೀನು?
ನಾನು ಅಮ್ಮನ ಮದ್ವೆ ಬಟ್ಟೆ ಎತ್ಕೊಂಡು ಹೋಗಕ್ ಬಂದೆ. ನನಗೆ ಇದ್ಯಾವುದೋ ಪತ್ರ ಸಿಕ್ತು. ಅಜ್ಜಿ ಒಂದು ಮಾತು ಹೇಳು, ಆ ಬಾಣದ ಮೇಲಿರೋ ಗುರುತು ಈ ಪತ್ರದ ಮೇಲೂ ಇದೆಯಲ್ಲ, ಅದು ಹೇಗೆ? ಯಾವುದೋ ಅರಮನೆ ಚಿಹ್ನೆ ಇದ್ದ ಹಾಗಿದೆ. ಅಲ್ಲ, ಇದೆರಡಕ್ಕೂ ಸಂಬಂಧ ಇದೆಯಾ?
ಸುನೈನಾಗೋಸ್ಕರ ನೀವು ಜಾಸ್ತಿ ಹಣ ಕೊಡ್ಬೇಕು, ಯಾಕಂದ್ರೆ ಈ ಹುಡುಗಿ ಬೇರೆ ಹುಡುಗಿರ್ ತರ ಅಲ್ಲ.
ನಾನಿನ್ನೂ ಹೆಚ್ಚು ಕಾಯೋದಕ್ಕೆ ಆಗೋದಿಲ್ಲ. ಯಾವುದೇ ಮುಹೂರ್ತಕ್ಕಾಗ್ಲಿ ಅಥವಾ ಯಾವುದೇ ಗ್ರಹಣಕ್ಕಾಗ್ಲಿ ನಾನು ನನ್ನ ಕಠಿಣವಾದ ತಪಸ್ಸಿನಿಂದ ನಾನೇ ಒಂದು ಮುಹೂರ್ತವನ್ನ ನಿರ್ಮಾಣ ಮಾಡ್ತೀನಿ. ಯಾಕಂದ್ರೆ ನನಗೊಂದು ಒಳ್ಳೆಯ ಆತ್ಮದ ಅವಶ್ಯಕತೆ ಇತ್ತು.